ಮಹಿಳೆಯರ ಮೇಲಿನ ದೌರ್ಜನ್ಯ ಖಂಡಿಸಿ ಸಮಾನ ಮನಸ್ಕ ಒಕ್ಕೂಟ ವತಿಯಿಂದ ಉಡುಪಿಯಲ್ಲಿ ಸಂತೆಕಟ್ಟೆಯಲ್ಲಿ ಬೃಹತ್ ಪ್ರತಿಭಟನೆ ಆಯೋಜಿಸಲಾಗಿತ್ತು. ಪ್ರತಿಭಟನಾ ಸಭೆಯ ಆರಂಭದಲ್ಲಿ ಮೌಂಟ್ ರೋಸರಿ ಚರ್ಚ್ ಆವರಣದಿಂದ ಸಂತೆಕಟ್ಟೆ ಪೇಟೆಯವರೆಗೆ ಮಹಿಳೆಯರು, ವೈದ್ಯಕೀಯ ವಿದ್ಯಾರ್ಥಿಗಳು, ದಲಿತ ಹಾಗೂ ಅಲ್ಪಸಂಖ್ಯಾತ ಸಂಘಟನೆ ಹಾಗೂ ಇನ್ನಿತರ ಸಂಘಟನೆಯವರು ಮೆರವಣಿಗೆ ನಡೆಸಿ ಮೊಂಬತ್ತಿ ಹಿಡಿದು ಮಹಿಳೆಯರ ಮೇಲಿನ ದೌರ್ಜನ್ಯವನ್ನು ಖಂಡಿಸಿದರು.
ಸಹಿಸುವುದಿಲ್ಲ, ಸಹಿಸುವುದಿಲ್ಲ. ಜಾರಿಗೊಳಿಸಿ, ಜಾರಿಗೊಳಿಸಿ.
ನಮ್ಮ ನಾವು ನೀವು
ಬಳಿಕ ಸಭೆಯನ್ನು ಉದ್ದೇಶಿಸಿ ಮನೋವೈದ್ಯ ಡಾಕ್ಟರ್ ಪಿವಿ ಭಂಡಾರಿ, ಇಂತಹ ಘಟನೆಗಳು ಮರುಕಳಿಸದೇ ಇರಲು ಕಾನೂನನ್ನು ಇನ್ನಷ್ಟು ಬಲಿಷ್ಠಗೊಳಿಸಬೇಕು. ನಾಗರಿಕ ಸಮಾಜ, ಸರ್ಕಾರ, ನ್ಯಾಯಾಂಗ ವ್ಯವಸ್ಥೆಗಳ ಸಾಂಘಿಕ ಪ್ರಯತ್ನದಿಂದ ಅತ್ಯಾಚಾರ ಪಿಡುಗನ್ನು ತೊಡೆದುಹಾಕಿ ಹೆಣ್ಣು ಸ್ವಾಭಿಮಾನಿಯಾಗಿ ಬದುಕಲು ಅವಕಾಶ ಮಾಡಿಕೊಡಬೇಕು ಎಂದರು.
ಈ ಬೇಟಿ ಪಡಾವ್ ಬೇಟಿ ಬಚಾವ್ ಅನ್ನೋದು ಬರೀ ಟೆಕ್ಸ್ಟ್ ಬುಕ್ನಲ್ಲಿ ಇರುವಂತ ಒಂದು ಇದು ಆಗಬಾರ್ದು. ಇದು ನಿಜ ಜೀವನದಲ್ಲಿ ಇವಳು ಬೇಟಿ ಓದ್ಲೂಬೇಕು, ಅವಳು ಘನತೆಯಿಂದ ಇಲ್ಲಿ ಎದ್ದು ಓಡಾಡಬೇಕು.
ಸಮಾನ ಮನಸ್ಸು ಸಂಘಟನೆಗಳು ಏನೋ ಇವತ್ತು
ದೂರದರ್ಶನದೊಂದಿಗೆ ಸುಂದರ್ ಮಾಸ್ತರ್, ಇತ್ತೀಚೆಗೆ ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಅವುಗಳನ್ನು ತಡೆಯಲು ಕಠಿಣವಾದ ಕಾನೂನುಗಳಿಂದ ಮಾತ್ರ ಸಾಧ್ಯ ಎಂದರು.
ಕಾನೂನು ತಂದರೆ ಮಾತ್ರ. ಆದ್ರಿಂದ ಮುಂದಿನ ದಿನಗಳಲ್ಲಿ ಜನರೆಲ್ಲರೂ, ನಮ್ಮ ನಾಗರಿಕ, ಈ ದೇಶದ ಪ್ರಜ್ಞಾವಂತ ನಾಗರಿಕರೆಲ್ಲರೂ ಈ ದೇಶದ ಮಹಿಳೆಯರನ್ನು, ಶೋಷಿತರನ್ನು, ದಲಿತರನ್ನು ರಕ್ಷಣೆ ಮಾಡುವಂತಹ ಕಾರ್ಯ ನಡೆಯಬೇಕಂತ ಈ ಸಂದರ್ಭದಲ್ಲಿ ಕೇಳುತ್ತಾ.
ಯಾಕೆ ಅಂತ ಗೊತ್ತಾಗ್ತಿಲ್ಲ.
ವೈದ್ಯ ವಿದ್ಯಾರ್ಥಿನಿ, ದೇಶದಲ್ಲಿ ಪ್ರತಿ ವರ್ಷ 400ಕ್ಕೂ ಹೆಚ್ಚು ಅತ್ಯಾಚಾರ ಪ್ರಕರಣಗಳು ದಾಖಲಾಗುತ್ತಿವೆ.
ಆದರೆ ಸರ್ಕಾರ
ಆಡಳಿತ ಮಾಡುವ ಸರ್ಕಾರಗಳು ಹೆಣ್ಣು ಮಕ್ಕಳ ಮೇಲೆ ಕಾಳಜಿ ವಹಿಸಿ ಸಮಾಜದಲ್ಲಿ ಉತ್ತಮವಾದ ಜೀವನ ನಡೆಸುವಂತಹ ವಾತಾವರಣವನ್ನು ನಿರ್ಮಿಸಬೇಕು ಎಂದರು.
ತಂದು ಹಾಕೋಕೆ, ತಿನ್ನೋಕೆ ಅಷ್ಟೇ ಅಲ್ಲ ಅವಳು ಇರೋದು, ಅವಳಿಗೆ ಅಂತ ಒಂದು ಮನಸ್ಸಿದೆ. ಅದನ್ನು ನೋಡಿಕೊಂಡು ಅವಳನ್ನು ರೆಸ್ಪೆಕ್ಟ್ ಕೊಟ್ಟು ಒಂದು ಸಮಾಜ ಕಾಪಾಡಬೇಕು ಅಂತ ಅಂದ್ಕೊತಿದ್ದೀನಿ.